ಸ್ವಾಮಿ, ನಾವು ಕೇಳುವಂಥದ್ದು, ನೀವು ಸಮಾಜಕ್ಕೆ ಹೇಳ್ತೀರಲ್ವಾ ಮೂರ್ನಾಲ್ಕು ಹೆಣ್ಮಕ್ಳನ್ನ ಎತ್ತಿ ನೀವು ಸಮಾಜಕ್ಕೆ ಕೊಡ್ಬೇಕು ಅಂತ ಹೇಳಿ. ಸ್ವಾಮಿ, ನೀವು ಕೂಡ ಮದುವೆ ಆಗ್ರಿ, ಗೃಹಸ್ಥರು ನೀವು, ನಿಮಗೆ ಮಕ್ಕಳೆಷ್ಟು ಅಥವಾ ನಿಮಗೂ ಕೂಡ ನಿಮ್ಮ ಮಕ್ಕಳಿಗೆ ಮಕ್ಕಳೆಷ್ಟು ಅನ್ನುವಂಥದ್ದು ನೀವು ಹೇಳ್ಬೇಕಾಗ್ತದೆ. ಅದು ಕ್ರಿಯೇಟ್, ಅವ್ರು ಮಾಡಿದ ಕ್ರಿಯೇಟ್ ಎಲ್ಲಿ ಕೂಡ ಅದ್ರ ದಾಖಲೆ ಇಲ್ಲ. ಅವ್ರು ಹೇಳ್ತಾರೆ, ಒಂದು ಹೆಣ್ಣು ಮಗಳು ಒಂದು ಹಿಂದೆ ಕೇಳ್ತಾಳೆ ಒಂದು ಹೆಂಗಸಲ್ಲಿ, ನಿನ್ಗೆ ಎಷ್ಟು ಮಕ್ಕಳು ಅಂತ ಹೇಳಿ. ಆವಾಗ ಮೂರ್ ಜನ ಅಂತ ಹೇಳುವಾಗ ಇದಾನೆ ಅಂದ್ರೆ ನೀನೇನು ನಾಯಿಗೆ ಮರಿ ಇಟ್ಟಾಗಿ ಇಟ್ಟಿದ್ದೆ ಅಂತ ಕೇಳ್ತಾರೆ. ಅದೇ ಪಕ್ಕದ ಮನೆಯಲ್ಲಿ ಆರು ಮಕ್ಕಳು ಇದ್ದು ಏಳನೇ ಗರ್ಭಿಣಿ ಆಗಿದ್ರು ಯಾಕೆ ಈ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋಂಥದ್ದು. ದೀಪಾವಳಿ ಹೊತ್ತು ಒಂದು ಹಣತೆ ಹಚ್ಚುವುದಂತ ಹೇಳಿದ್ರೆ ಎಲ್ಲ ಈ ಸಮಾಜದಲ್ಲಿ ಇರುವಂತ ಇರುವುದು ಮನಸ್ಸಿನಲ್ಲಿರುವಂಥ ಕತ್ತಲೆಗಳೇನಿದ್ದಾವೆ, ನಮ್ಮ ಅಜ್ಞಾನಗಳೇನಿದ್ದಾವೆ ಅದು ಹೋಗ್ಲಿ ಅನ್ನೋ ರೀತಿಯಲ್ಲಿ ಇವರು ಆ ದೀಪದಲ್ಲೇ ಒಂದು ಸಂಸಾರವನ್ನು ಸುಡುವಂಥದ್ದು, ಒಂದು ಧರ್ಮ ಧರ್ಮವನ್ನು ಸುಡುವಂತಹ ವ್ಯವಸ್ಥೆಯನ್ನು ನೀನು ಮಾಡ್ತಿದೆ ಅಂತ ಹೇಳಿದ್ರೆ ಇವರು ಯಾವ ಸಂದೇಶವನ್ನು ಈ ಸಮಾಜಕ್ಕೆ ಕೊಡ್ಲಿಕ್ಕೆ ಹೊಡಿ ಹೊರಟಿದ್ದಾರೆ ಅಂತ ನಮ್ಮ ಪ್ರಶ್ನೆ. ಉಪ್ಪಳಿಗೆ, ಪುತ್ತೂರಿನ ಉಪ್ಪಳಿಗೆ ಹತ್ತಿರ ಒಂದು ದೀಪೋತ್ಸವದಲ್ಲಿ, ಈ ಏನು ದೀಪಾವಳಿ ಸಂದರ್ಭದಲ್ಲಿ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಮೊದಲು ಬಾರಿ ಯಾವ್ದು ನೀವು ಕೇಳಿದ್ರಕ್ಕೆ ಒಳ್ಳೆ ರೀತಿಯಲ್ಲಿ ಮಹಿಳೆಯರನ್ನು ಎತ್ತರಕ್ಕೆ ಎತ್ತರಕ್ಕಿಟ್ರು. ಆಮೇಲೆ ಒಂದೇ ಅಡಿಯಲ್ಲಿ ಮಹಿಳೆಯರನ್ನ ಒಂದು ಅವರಲ್ಲಿ ಅವರು ಯಾವ ರೀತಿ ಮಹಿಳೆಯರನ್ನ ನೋಡ್ಕೊಳ್ತಾರ ಅನ್ನುವಂಥವನ್ನು ಸಮಾಜದಲ್ಲಿ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.